ಇಷ್ಟೊಂದು ಅದ್ಭುತವಾದ, ಇಷ್ಟೊಂದು ದೊಡ್ಡದಾಗಿರ್ತಕ್ಕಂತಹ, ಇಷ್ಟೊಂದು ಮೆಗಾ ಆಗಿರ್ತಕ್ಕಂತಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಾನು ನನ್ನ ಜೀವನದಲ್ಲಿ ಯಾವತ್ತೂ ನೋಡಿರ್ಲಿಲ್ಲ. ನಾವು ಮೂಡುಬಿದಿರೆಯನ್ನ ಶಿಕ್ಷಣ ಕಾಶಿ ಅಂತ ಹೇಳ್ತೇವೆ, ಇತ್ತೀಚೆಗೆ ಕಾರ್ಕಳವನ್ನ ಶಿಕ್ಷಣ ಕಾಶಿ ಅಂತ ಹೇಳ್ತೇವೆ. ಆದ್ರೆ ನನಗೆ ಖಂಡಿತವಾಗಿ ಅನಿಸ್ತಾ ಇದೆ, ನಾನು ಇಲ್ಲಿಂದ ವಾಪಸ್ ಹೋದ ನಂತರ ಎಲ್ಲ ವೇದಿಕೆಯಲ್ಲಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತೇನೆ, ಕುಂದಾಪುರ ಇವತ್ತು ಶಿಕ್ಷಣ ಕಾಶಿ ಆಗ್ತಾ ಇದೆ. ಅದಕ್ಕೆ ಕಾರಣ ಆಗ್ತಾ ಇದೆ ಜನತಾ ಪದವಿ ಪೂರ್ವ ಕಾಲೇಜ್. ಕರ್ನಾಟಕದ ಯಾವುದೇ ಕಾಲೇಜು ಆರಂಭವಾಗಿರ್ತಕ್ಕಂಥ ಎರಡನೇ ಬ್ಯಾಚ್ ಅಲ್ಲಿ ಇಷ್ಟೊಂದು ರ್ಯಾಂಕ್ ಅನ್ನ ಪಡ್ಕೊಂಡಿರ್ಲಿಲ್ಲ. ಆರಂಭವಾಗಿರ್ತಕ್ಕಂಥ ಎರಡನೇ ಬ್ಯಾಚ್ ಅಲ್ಲಿ ಇಷ್ಟೊಂದು ವಿದ್ಯಾರ್ಥಿಗಳನ್ನ ಪಡ್ಕೊಂಡಿರ್ಲಿಲ್ಲ. ಆರಂಭವಾಗಿರ್ತಕ್ಕಂಥ ಎರಡನೇ ಬ್ಯಾಚ್ ನಲ್ಲಿ ಇಷ್ಟೊಂದು ದೊಡ್ಡ ಕಾರ್ಯಕ್ರಮವನ್ನ ಮಾಡಿರ್ಲಿಲ್ಲ. ಆರಂಭವಾಗಿರ್ತಕ್ಕಂಥ ಎರಡನೇ ಬ್ಯಾಚ್ ಅಲ್ಲಿ ಇಷ್ಟೊಂದು ಸಿಇಟಿ ರ್ಯಾಂಕ್ ಅನ್ನ ಪಡ್ಕೊಂಡಿರ್ಲಿಲ್ಲ. ಆರಂಭವಾಗಿರ್ತಕ್ಕಂಥ ಎರಡನೇ ಬ್ಯಾಚ್ ಅಲ್ಲಿ ಇಷ್ಟೊಂದು ಸಿಇಟಿ ರ್ಯಾಂಕ್ ಅನ್ನ ಪಡ್ಕೊಂಡಿರ್ಲಿಲ್ಲ. ಆರಂಭವಾಗಿರ್ತಕ್ಕಂಥ ಎರಡನೇ ಬ್ಯಾಚ್ ಅಲ್ಲಿ 256 ಡಿಸ್ಟಿಂಕ್ಷನ್ ಗಳನ್ನು ಪಡ್ಕೊಂಡಿರ್ಲಿಲ್ಲ. ಇದು ಐತಿಹಾಸಿಕ ದಾಖಲೆ. ನಾನು ನಿಮ್ಮನ್ನ ಖಂಡಿತ ಅಭಿನಂದನೆ ಮಾಡ್ತೇನೆ. ಇದರ ಹಿಂದಿರ್ತಕ್ಕಂಥ ಪ್ರಿನ್ಸಿಪಾಲ್ಸ್ ಅವರಿಗೆ, ಎಲ್ಲ ಉಪನ್ಯಾಸಕ ಬಂಧುಗಳಿಗೆ, ನಿಮ್ಮ ಪೇರೆಂಟ್ಸ್ಗೆ ಮತ್ತು ಯಾರೆಲ್ಲ ಶ್ರಮ ಹಾಕೊಂಡು ಓದಿದ್ದಾರೆ, ಮಾರ್ಕ್ಸ್ ತಗೊಂಡಿದ್ದಾರೆ, ಅವರಿಗೆಲ್ಲ ಧನ್ಯವಾದಗಳನ್ನು ಸಲ್ಲಿಸ್ತೇನೆ, ಅಭಿನಂದನೆ ಸಲ್ಲಿಸ್ತೇನೆ.